ಕಾಂಗ್ರೆಸ್ ಸರ್ಕಾರಕ್ಕೆ 2.5 ವರ್ಷ ಆಗಿದೆ. ಕೇಸರಿ ಪಡೆ ಕೌಂಟರ್ ಅಟ್ಯಾಕ್ ಅನ್ನ ಮಾಡಿದೆ. ರಾಜ್ಯದಲ್ಲಿ ಕೈ ಆಡಳಿತ, ಕನ್ನಡಿಗರಿಗೆ ನರಕ ಯಾತನೆ ಆಗಿದೆ. ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದು 2.5 ವರ್ಷ ಆಗಿದೆ. ಕೇಸರಿ ಪಡೆ ಈಗ ಕೌಂಟರ್ ಕೊಟ್ಟಿದೆ. ರಾಜ್ಯದಲ್ಲಿ ಕೈ ಆಡಳಿತ, ಕನ್ನಡಿಗರಿಗೆ ನರಕ ಯಾತನೆ ಆಗ್ತಾ ಇದೆ. ದರೋಡೆ ಸರ್ಕಾರ ಅಂತ ಬಿಜೆಪಿ ವಿಡಿಯೋವೊಂದನ್ನ ರಿಲೀಸ್ ಮಾಡಿದೆ. 2.5 ವರ್ಷದ ಕರ್ಮ ಕಾಂಡ ಅಂತ ವಿಡಿಯೋವನ್ನ ರಿಲೀಸ್ ಮಾಡಿದೆ. 2.5 ವರ್ಷ ಪೂರೈಸಿದ ಭ್ರಷ್ಟ ಸರ್ಕಾರ ಅಂತ ಪೋಸ್ಟರ್ ಹಾಕಿದ್ದಾರೆ. ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದು ನಿನ್ನೆಗೆ 2.5 ವರ್ಷ ಆಗಿದೆ. ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೇಸರಿ ಪಡೆ ಕೌಂಟರ್ ಅಟ್ಯಾಕ್ ಅನ್ನ ಮಾಡಿದ್ರೆ ನೀವು ಗಮನಿಸ್ತಾ ಇದ್ದೀರಾ ಪೋಸ್ಟರ್ಗಳನ್ನ. ದರೋಡೆ ಕಾಂಗ್ರೆಸ್ ಸರ್ಕಾರ ಅಂತ ಒಂದು ಪೋಸ್ಟರ್ ಅನ್ನ ಹರಿಬಿಟ್ಟಿದೆ. ಅದರ ಜೊತೆಗೆ ಏನೇನಾಯ್ತು ದರೋಡೆ, ಈಗ ಜುಲೈ 14 ಮಂಗಳೂರಿನ ಸಹಕಾರ ಬ್ಯಾಂಕ್ ದರೋಡೆ ಆಗಿರಬಹುದು, ಕೆಲವೊಂದಿಷ್ಟು ಎಲ್ಲೆಲ್ಲಿ ದರೋಡೆಗಳು ನಡೆದಿತ್ತು ಅದೆಲ್ಲವನ್ನು ಕೂಡ ಆ ಒಂದು ದರೋಡೆ ಕಾಂಗ್ರೆಸ್ ಸರ್ಕಾರ ಅಂತ ಒಂದು ಪೋಸ್ಟರ್ ನಲ್ಲಿ ಉಲ್ಲೇಖವನ್ನ ಮಾಡಿದ್ದಾರೆ. ಕಲಬುರಗಿ ATM ದರೋಡೆ ಆಗಿರಬಹುದು, ಕೆಲವೊಂದಿಷ್ಟು ದರೋಡೆಗಳಾಯ್ತಲ್ಲ ಇತ್ತೀಚೆಗೆ, ಅದೆಲ್ಲವನ್ನು ಕೂಡ ಆ ಒಂದು ಪೋಸ್ಟರ್ ನಲ್ಲಿ ಉಲ್ಲೇಖವನ್ನ ಮಾಡಿದ್ದಾರೆ. ಜೊತೆಗೆ ಒಂದು ವಿಡಿಯೋ ಕೂಡ ರಿಲೀಸ್ ಮಾಡುವ ಕೆಲಸವನ್ನ ಮಾಡಿದ್ದಾರೆ. ಆ ಒಂದು ವಿಡಿಯೋವನ್ನು ಕೂಡ ನೀವು ಗಮನಿಸಬಹುದು. 2.5 ವರ್ಷ ಆಗಿದೆ, ಆದ್ರೆ ಕನ್ನಡಿಗರಿಗೆ ನರಕ ಯಾತನೆ ಆಗಿದೆ, ಇದೊಂದು ದರೋಡೆ ಸರ್ಕಾರ ಅಂತ ವಾಗ್ದಾಳಿಯನ್ನು ಕೂಡ ಮಾಡುವ ಕೆಲಸವನ್ನು ಕೂಡ ಮಾಡಿದ್ದಾರೆ.
ಅಷ್ಟೇ ನಡೀತಾ ಕರಾಳ ಸರ್ಕಾರ ಇದು. ಜನನು ಕೂಡ ಈ ಸರ್ಕಾರ ಬದುಕಿದೆ ಅಂತ ತಿಳ್ಕೊಂಡಿಲ್ಲ. ಸತ್ತೋಗಿರೋ ಸರ್ಕಾರ, ಸತ್ತೋಗಿರೋ ಸರ್ಕಾರಕ್ಕೆ ಹೆಣ ಹೊರಕ್ಕೆ ಕಿತ್ತಾಟ ನಡೀತಾ ಇರೋದು. ಸತ್ತೋಗಿರೋ ಸರ್ಕಾರಕ್ಕೆ ಮುಂದೆ ಬರಬೇಕಾ ಹಿಂದೆ ಬರಬೇಕಾ ಅಷ್ಟೇ ನಡೀತಾ ಇರೋದು. DK ನಾನು ಮುಂದೆ ಬರಬೇಕು ಅಂತ ಅವರು, ಸಿದ್ದರಾಮಯ್ಯ ನಾನು ಮುಂದೆ ಬರಬೇಕು ಅನ್ನೋದು ಅಷ್ಟೇ. ಇಲ್ಲಿ ಸರ್ಕಾರ ಅಂತೂ ಸತ್ತೋಗಿದೆ. ಅಲ್ಲಿನ ಎಲ್ಲ ಶಾಸಕರಿಗೂ ಯಾರಿಗೂ ನಂಬಿಕೆ ಇಲ್ಲ ಈ ಸರ್ಕಾರ ಮತ್ತೆ ಬರುತ್ತೆ ಗೆಲ್ಲುತ್ತೆ ಅಂತ ಇಲ್ಲ. ಅದಕ್ಕೆ ಏನಾನ ಆಗದಿದ್ದರೆ ಇವಾಗೇ ಅಧಿಕಾರ ನೀಡಬೇಕು ಅಂತೇಳಿ DK versus Siddaramaiah ನಡೀತಾ ಇರೋದು. ನಿಮ್ಮ ಪಾರ್ಟಿ ಶಾಸಕರೇ ನಿಮ್ಮ ವಿರುದ್ಧ ಡೆಲ್ಲಿಗೆ ಹೋಗಿ.